ಅಲ್ಲ ಅಂತ.
ಏನು ಸರ್?
ಇದು ಅಣಬೆ ರೋಗ.
ಅಲ್ಲ, ಇದು ಬರಕ್ಕೆ ರೀಸನ್?
ಇದು ನಿಮಗೆ ಏನು ಹೇಳಿದ್ನಲ್ಲ, ಇದು ಸುಡೋಮೊನಾಸ್ ಫ್ಲೂರಸೆನ್ಸ್ ಅಂತ ಏನು ಇರುತ್ತಲ್ಲ, ಆ ಮೈಕ್ರೋಬ್ಸ್ ಲ್ಯಾಂಡ್ ಒಳಗೆ ಕಡಿಮೆ ಆದ್ಮೇಲೆ ಇದು ಬರುತ್ತೆ. ಅಂದ್ರೆ ಸೆಲ್ಸ್ ಡೆವಲಪ್ಮೆಂಟ್, ವೈಟ್ ಪ್ಲೇಟ್ಸ್ ಹೆಂಗೆ ಬಾಡಿ ಒಳಗೆ ನಮ್ದು ಕಡಿಮೆ ಆಗುತ್ತಲ್ಲ ರೆಸಿಸ್ಟೆನ್ಸ್ ಪವರ್, ಹಂಗೆ ಗಿಡಕ್ಕೆ ಯಾವಾಗ ಆಗುತ್ತೆ. ಇದೇನು ಮಾಡುತ್ತೆ, ಇನ್ನು 4ರಿಂದ 6 ಗಿಡಕ್ಕೆ ಅಟ್ಯಾಕ್ ಮಾಡುತ್ತೆ ಇದು.
ಹ್ಞೂ.
ಇದಾಲೆ ಇದು ಲ್ಯಾಂಡ್ ಒಳಗೆ ಹೊಂಟಿರ್ತೈತಿ. ಇದೇ ಕಾರಣಕ್ಕೆ ನಿಮ್ಗೆ ಶೀಲ್ಡ್ ಕೊಡೋದು ನಾವು.
ಹ್ಞೂ.
ಶೀಲ್ಡ್ ಪೌಡರ್ ಕೊಡತ್ತೀವಲ್ಲ, ಅಡ್ವಾನ್ಸ್ ಅದು.
ಅದೇ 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 ಅದೇ.
ನಿಮ್ಗೆ ಅಡ್ವಾನ್ಸ್ ಟ್ರೀಟ್ಮೆಂಟ್. ಹಿಂಗೆ ರೋಗ ಬಂದ್ಮೇಲೆ ಮಾಡಬೇಕು ಅಂತ ಯಾವುದೂ ಕಂಡೀಷನ್ ಇಲ್ಲ.
ಹ್ಞೂ.
ರೋಗ ಹಿಂಗೆ ಬಂದ್ಬಿಡ್ತು ಅಂತ ತಿಳ್ಕೊಡ್ರಿ, ಇದು 5% ನಿಮ್ಮ ತೋಟದೊಳಗಿದ್ರೆ ಇದೇನು ದೊಡ್ಡ ಮಾತೇನಲ್ಲ. ಎಷ್ಟಿದ್ರೆ 5% ಏನೈತಿ ನಿಮಗೆ ಪ್ರಿಕಾಷನ್ನಾಗ ಇರ್ತೈತಿ, ನೀವೆಲ್ಲ ಕೆಲಸ ಮಾಡ್ಕೋಬೋದು.
5%.
ಇವೇನಾರ ನಿಮ್ಗೆ 10%ಗೆ ಬಂದಿತ್ತು ಅಂದ್ರೆ ಆಟೋಮೆಟಿಕ್ ಅವಾಗ ಪ್ರತಿ ತಿಂಗಳು ಔಷಧಿ ಹಾಕ್ಬೇಕು ನೀವು.
ಹ್ಞೂ.
ನೀವು ಗೊಬ್ಬರ ಹಾಕ್ತಿರಿಲ್ಲ ನಂಗೆ ಗೊತ್ತಿಲ್ಲ, ನೀವು ಅಡಿಕೆ ಇಳುವರಿ ತೆಗಿತೀರಿಲ್ಲನೂ ನಂಗೆ
ಔಷಧಿ ಹಾಕ್ಬೇಕು.
ಅದೇ
ಗೊತ್ತಿಲ್ಲ, ಆದ್ರೆ ಇದ್ರ ಔಷಧಿ ನೀವು ಮಾಡಲೇಬೇಕು.
ಗಿಡ
ಯಾಕೆಂದ್ರೆ
ಗಿಡ ಬೆಳೆಸ್ಬೇಕು.
ಉಳಿಸ್ಬೇಕು.
1.5 ವರ್ಷ ನೀವು ಮೊದಲು ಗಿಡ ಉಳ್ಸಕ್ಕೆ ಕೆಲಸ ಮಾಡಬೇಕು, ಆಮೇಲೆ ಏನೈತಲ್ಲ ನೀವು ಗೊಬ್ಬರ ಅದು ಇದು ಮಾತಾಡ್ಕೋಬೋದು.
ಈಗ ಶೀಲ್ಡ್ 2 ಕೆಜಿ ಹಾಕಿದ ಅನ್ಸ್ತದೆ ಮೊನ್ನೆ ಹಾಕೋ.
ಅದು ನಿಮ್ಗೆ ಅದು ರೊಟೀನ್ನೇ ಬಂದ್ಬಿಡ್ತೈತಿ.
ಹ್ಞೂ
ಆದ್ರೆ ಇದಕ್ಕೇನೈತಲ್ಲ ಎಕ್ಸ್ಟ್ರಾ ನೀವು ಡಿಪಾರ್ಟ್ಮೆಂಟ್ನಾಗ ಅದೀರಿ,
ಅಲ್ಲ ಸರ್.
ಹ್ಞೂ.
ಯಾವ ಒಂದು ನಿಮ್ದು ಒಂದು ಸಂಘ ಮಾಡ್ಕೊಂಡಿರ್ತೀರಿ, ಅದ ಫಾರ್ಮರ್ಸದ್ದು ಒಂದು ಟ್ರೈಕೋಡರ್ಮಾ ಸುಡೋಮೊನಾಸನ್ನು ರೈತರ ಅಭಿವೃದ್ಧಿಗೋಸ್ಕರ ತರಿಸಿ ಕೊಡಬೇಕು ಅಂತ ಒಂದು ಅರ್ಜಿ ಬರಿಬೇಕ್ರಿಪ್ಪ.
ಇರುತ್ತೆ ಸರ್.
ತಾಮ್
ಆಯ್ತು ಆಯ್ತು.
ಅಯ್ಯೋ, ಡಿಪಾರ್ಟ್ಮೆಂಟ್ ಬೇಕು ಅಷ್ಟೇ.
ನಾ ಏನು
ಇಲ್ಲದ್ರೆ ಹೇಳ.
ಇಲ್ಲ.
ಹೇಳತ್ತೀನಿ, ಹಂಗ ಕೊಡತ್ತಾರ ದುಡ್ಡು ಇಸ್ಕೊಳತ್ತಾರ, ಹಂಗ ಕೊಡೋದು ವ್ಯವಸ್ಥೆ ಮಾಡ್ರಿ ನೀವು.
ದುಡ್ಡು ಇಸ್ಕೊಂತ ಸರ್.
ಹ್ಞೂ
ಐಡಿಯಾ ಹೇಳ್ರಿ ಸರ್.
ನೀವು ಐಡಿಯಾ ಏನೈತಿ ಅರ್ಜಿ ಬರೀರಿ,
ಹ್ಞೂ
ಹ್ಞೂ.
ಏನ್ ಕಿತ್ ದಬಾಕಾಕತ್ತಾರ ಅವ್ರು ನಿಮ್ಮ ಸಂಬಂಧ. ಒಗ್ಗಟ್ಟಾಗಲಿಲ್ಲ ಅಂದ್ರೆ ಏನು ಸಿಗೋದಿಲ್ಲ ನಿಮಗೆ. ಬರೀರಿ ಅರ್ಜಿ, ಬಾರಿಲ್ಪ ಇಂಥದೈತಿ, ಏನ್ ರೈತಿಗೆ ಏನ್ ಮಾಡಿ ಕೊಡತ್ತೀಪ ನೀನು, ಅಣಬಿ ರೋಗ ಇದು, ಇದಕ್ಕೆ ಟ್ರೈಕೋಡರ್ಮಾ ಸುಡೋಮೊನಾಸ್ ನೀವು ಡಿಪಾರ್ಟ್ಮೆಂಟ್ನಿಂದ ನಮ್ಗೆ ಏನು ಮಾಡತ್ತೀರಿ ಹಾಕಿ ತೋರ್ಸದನ್ನ, ಹೆಂಗೆ ರಿಸಲ್ಟ್ ಬರ್ತೈತಿ ನೋಡೋಣ ಅಂತ ನನಗೆ ಹೆಂಗೆ ಕೇಳಿರಿ, ಹಂಗೆ ಯಾಕೆ ಕೇಳ್ಬಾರ್ದು ನೀವು? ಅಲ್ಲ, ಸರ್ಕಾರ ನಿಮಗಿದ್ದಂಗೆ ಅಲ್ಲಿ ಕೇಳಾಕತ್ತಿಲ್ಲ. ನಾನು ನೋಡ್ರೆ ದಂಧೆ ಮಾಡಕ್ ಬಂದೆ, ನನಗೆ ಕೇಳ್ತೀರಿ ಫ್ರೀ ಏನೈತಿ ಅದೈತಿ ಇದೈತಿ ಅಂತ ಕೇಳ್ತೀರಿ.
ಅಲ್ಲ ಸರ್,
ಕೊಡ್ಬೇಕಾದ್ರೆ ಯಾರು?
ಡಿಪಾರ್ಟ್ಮೆಂಟ್.
ಹಾ, ಮತ್ತೆ ಯಾರನ್ನ ಕೇಳ್ಬೇಕು ಅಲ್ಲಿ ಬಿಡ್ತೀರಿ?
ಇದನ್ನ ಈ ಗಿಡ ಉಳಿಸ್ಕೋಬೋದೇನು ಸರ್ ಈಗ?
ಏ, ಆತು, ಓತು ಓತು.
ಇಲ್ಲ, ಆಯ್ತು, ಇದು ಮುಗೀತಿದು.
ಹೋಗಿ ಮುಗೀತು ಮುಗೀತು ಅಂತ.
ಓತು.
ಇದು ಸತ್ತ ಮೇಲೆ ಅಣಬೆ ರೋಗ ಬರೋದು.
ಹ್ಞೂ
ಅಣಬೆ ರೋಗ ಯಾವ ಬರ್ತೈತಿ? ಗಿಡ ಸತ್ತ ಮೇಲೆ ಅಣಬೆ ರೋಗ ಬರ್ತೈತಿ.
ಇನ್ನೊಂದಕ್ಕೆ ಇದಾಗಬಾರ್ದು ಅಂತ ನೀವು.
ಇದನ್ನು ನೀವು ಏನೈತಿ ಗೊತ್ತಾ, ಇದು ಈಗ 6 ಗಿಡಕ್ಕೆ ಹಬ್ಬತ್ತೆ ಇದು.
ಸುಡಕಪ್ಪ.
ಅದೇ ಅದೇ.
ಇಲ್ಲಿಂದ ಇದ್ರದ್ದು ನಿಯರೆಸ್ಟ್ ಪ್ಲಾಂಟ್ ಎಲ್ಲಿ ಇರ್ತೈತಿ, ವೀಕ್ನೆಸ್ ಯಾವ ಇರ್ತಾವ ಅದಕ್ಕೆ ಅಟ್ಯಾಕ್ ಮಾಡ್ತೈತಿ. ಅಟ್ಯಾಕ್ ಮಾಡಕ್ಕೆ ಒಂದು 6 ತಿಂಗಳು ಟೈಮ್ ತೊಗೊಂತೈತಿ.
ಹೆಂಗೋ ಹೋಗ್ಯದ ಇದಕ್ಕೆ ಒಂದು ಗರಿ ಹಾಕಿ ಸುಟ್ಬಿಟ್ರೆ ಆಗ್ತದ.
6 ತಿಂಗಳದೊಳಗನೆ
ಹ್ಞೂ.
ಹೌದಾ?
ಇದಕ್ಕೆ ಯಾಕ ಇದು ಯಾಕೆ ಒಂಚೂರು ಆಯ್ತು ನೋಡ್ರಿ ಅಲ್ಲ ಸುಡಿ ಮ್ಯಾಲೆ.
ಅಲ್ಲಲ್ಲ, ಒಂದಿಷ್ಟು ಗರಿ ಹಾಕಿ ಸುಟ್ಟು ಬಿಡ್ಬೇಕು.
ಹ್ಞೂ
ಸುಟ್ಟು ಅದಕ್ಕೆ ನಿಮ್ದು ಏನೈತಿಲ್ಲ WDC ನೀರು ಒಂದು 25 ಲೀಟ್ರ್ ಸುರಿಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಸುಟ್ಟು ಒಂದು 2-3 ದಿವಸ ಆದ್ಮೇಲೆ ಅಂದ್ರೆ ಅಲ್ಲಿಂದ ಎಲ್ಲೂ ಸ್ಪ್ರೆಡ್ ಆಗಲ್ಲ.
ಹ್ಞೂ
ಅಂದ್ರೆ ಪ್ಯಾಥೋಜಿನ್ಸ್ನ ಕಿಲ್ ಮಾಡೋ ಕೆಪಾಸಿಟಿ WDC ಗಿಟಾನ ಮೇಜರ್.
ಹ್ಞೂ.
ಆ ಕಾನ್ಸೆಪ್ಟ್ನೊಳಗೆ ರೈತಗೆ ಅದು ಭಾಳ ಪ್ರಾಫಿಟ್ ಆಗತ್ತೆ.
ಹ್ಞೂ
ಜಂತೋಮನಾಸದ ಒಂದು ಮಾಡಿಲ್ಲ ಅವ್ರು ಅದ್ರಾಗ, ಅದೇನು ಯಾವಾಗ ರೆಡಿ ಮಾಡ್ತಾರ ನೋಡ್ಬೇಕು. ಜಂತೋಮನಾಸ್ ಒಂದು ರೆಡಿ ಆಗ್ಬೇಕಂದ್ರೆ ಅದು ಸುಡೋಮನಾಸ್ನಾಗ ಬರೋದು. ಅದನ್ನು ಅವಾಗ.
ಮದವಣ, ಫಸ್ಟ್ ಇದು ಹೋಗೈತಿ, ಇದರಿಂದ ಇದನ್ನ ತಗೊಂಡೈತಿ.
ಹ್ಞೂ. ಹ್ಞೂ.